ಟ್ರೆಂಡೇಬಲ್ ಐಟಮ್ಗಳು, ಅದನ್ನು ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ಮತ್ತು ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು. ಯಾವುದು ಪೀಸಸ್ ತಗೊಳ್ತೀರಾ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ, ನೀವು ಯಾವುದು ಆರ್ಟಿಕಲ್ ನೋಡಿ ಹ್ಯಾಂಡ್ ವರ್ಕಲ್ಲಿ ಪ್ಯೂರ್ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ನಿಮಗೆ ಆ ಥರ ಪೀಸಸ್ ಮತ್ತು ಆ ಥರ ಕಾನ್ಸೆಪ್ಟ್ ಬೇಕಾಗಿದೆ. ಅದೇ ಫಸ್ಟ್ ಆರ್ಟಿಕಲ್ ನಾನು ತೋರಿಸ್ತಾ ಇದ್ದೀನಿ. ಸೇಮ್ ಆರ್ಟಿಕಲ್ ನಾನು 800 700ರಲ್ಲಿ ಸೆಲ್ ಮಾಡಿದ್ದೀನಿ. ಬಟ್ ಇವಾಗ ಅದು ಬಿಲೋ 699 ಒಳಗಡೆ ಇರೋದು. ಏನು ರೇಂಜಲ್ಲಿ? 699 ಅಂಡರಲ್ಲಿ ನಿಮಗೆ ಆ ಥರ ಚಿನೋನ್ ಬೇಸ್ ಮೇಲೆ ಪಾರ್ಟಿ ವೇರ್ ಅನಾರ್ಕಲಿ ಮತ್ತು ಆಲಿಯಾ ಆ ಥರ ಹ್ಯಾಂಡ್ ವರ್ಕಲ್ಲಿ ಡಿಸೈನರ್ ಆಲಿಯಾ ಕಟ್ ಬೇಕಾಗಿದೆ. ರೇಂಜ್ ಏನು ಗೊತ್ತಾ? Below 699. Pure chinon base ಇರುತ್ತೆ ಬಟ್ಟೆ, ಪ್ಯೂರ್ ಚಿನೋನ್ ಬೇಸ್ ಬಟ್ಟೆ. ಮತ್ತು ಬಾಟಮಲ್ಲಿ ನೋಡ್ತೀರಾ ಅಂದರೆ ಆ ಥರ ಬಾಟಮಲ್ಲಿ ಪೀಸಸ್ ಮತ್ತು ಫೋರ್ ರೋಲ್ ಫುಲ್ಲಲ್ಲಿ ನಿಮಗೆ ಆರ್ಟಿಕಲ್ಗಳು ಅಜಿತ್ ಝೋನ್ ಲೋಗೋ ಜೊತೆಗೆ ಮತ್ತು ಅಜಿತ್ ಝೋನ್ ಟ್ಯಾಗ್ ಜೊತೆಗೆ ಸಿಗುತ್ತೆ. ನೀವು ಅಜಿತ್ ಝೋನಲ್ಲಿ ಪೂರ್ತಿ ಅಂಗಡಿಯಲ್ಲಿ ನೋಡ್ತೀರಾ ಅಂದರೆ ಆ ಕಡೆ ನೀವು ನೋಡ್ತಾ ಇದ್ದೀರಾ ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಚಿ ಸೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ ಇವತ್ತು ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀನಿ. ಬರೀ ಆಲಿಯಾ ಕಟ್ಟಲ್ಲಿ ಜನ ಹೇಳ್ತಾರೆ ಟ್ರೆಂಡ್ ಹೋಗ್ಬಿಟ್ಟಿದೆ. ಟ್ರೆಂಡ್ ಯಾವಾಗೇ ಹೋಗಲ್ಲ. ಮುಂಚೆ ನಾಯ್ರಾ ಕಟ್ ನಡೀತಾ ಇತ್ತು, ಇವಾಗ ಆಲಿಯಾ ಕಟ್ ನಡೀತಾ ಇದೆ. ಬಟ್ ಆಲಿಯಾ ಕಟ್ಟಲ್ಲಿ ನಿಮಗೆ 60% ಆಫ್ ಆರ್ಟಿಕಲ್ ನಿಮಗೆ ಬೇಕಾಗಿದೆ. ಆ ಅಜಿತ್ ಝೋನ್ಗೆ ಜಾಯಿನ್ ಮಾಡಬೇಕು. ಯಾಕೆ 60% ಆಫ್ ಮಾನ್ಸೂನ್ ಸೇಲ್ ನೆಕ್ಸ್ಟ್ ಮಂತಿಂದ ಬರುತ್ತೆ. ಬಟ್ ನಾನು ಸ್ವಲ್ಪ ಪ್ರಾಡಕ್ಟ್ಸ್ ಯಾವ ರೀತಿ ಆರ್ಟಿಕಲ್ಗಳು 60% ಆಫಲ್ಲಿ ಬರುತ್ತೆ, ಅದೇ ಫಸ್ಟ್ ಆರ್ಟಿಕಲ್ ನಾನು ತೋರಿಸ್ತಾ ಇದ್ದೀನಿ. ಸೇಮ್ ಆರ್ಟಿಕಲ್ ನಾನು 800 700ರಲ್ಲಿ ಸೆಲ್ ಮಾಡಿದ್ದೀನಿ. ಬಟ್ ಇವಾಗ ಅದು ಬಿಲೋ 699 ಒಳಗಡೆ ಇರೋದು. ಏನು ರೇಂಜಲ್ಲಿ? 699 ಅಂಡರಲ್ಲಿ ನಿಮಗೆ ಆ ಥರ ಚಿನೋನ್ ಬೇಸ್ ಮೇಲೆ ಪಾರ್ಟಿ ವೇರ್ ಅನಾರ್ಕಲಿ ಮತ್ತು ಆಲಿಯಾ ಆ ಥರ ಹ್ಯಾಂಡ್ ವರ್ಕಲ್ಲಿ ಡಿಸೈನರ್ ಆಲಿಯಾ ಕಟ್ ಬೇಕಾಗಿದೆ. ರೇಂಜ್ ಏನು ಗೊತ್ತಾ? ಬಿಲೋ 699. ನಾನು ಲೈವ್ ಆಗಿ ಹೇಳ್ತಾ ಇದ್ದೀನಿ, 699 ಬಿಲೋ ಅಲ್ಲಿ ನಿಮಗೆ ಆ ಥರ ಪೀಸಸ್ ಆಲಿಯಾ ಕಟ್ಟಲ್ಲಿ ಡಿಸೈನರ್ ಕುರ್ತೀಸ್ ಮತ್ತು 3 ಪೀಸ್ ಬೇಕಾಗಿದೆ ನಿಮಗೆ. ಆ ಒಂದೇ ಅಂಗಡಿ ಇರೋದು ಅಜಿತ್ ಝೋನ್. ಯಾಕೆ ಬೇರೆ ಅವ್ರದ್ದು ಕೆಪಾಸಿಟಿ ಇಲ್ಲ, ಜನದು ಆ ರೇಟಲ್ಲಿ ಹೆಂಗೆ ಕೊಟ್ಟು ಬರ್ತಾರೆ. ನಾನು ಆ ಸಿಂಗಲ್ ಡಿಸೈನಲ್ಲಿ ನಿಮಗೆ 220 ಡಿಸೈನ್ ಕೊಡ್ತೀನಿ. 220 ಡಿಸೈನ್ ನಿಮಗೆ ಬೇಕಾಗಿದೆ ಆಲಿಯಾ ಕಟ್ಟಲ್ಲಿ. ಅದನ್ನು ಟ್ರೆಂಡೇಬಲ್ ಐಟಮ್ಗಳು, ಅದನ್ನು ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ಮತ್ತು ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು. ಯಾವುದು ಪೀಸಸ್ ತಗೊಳ್ತೀರಾ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ, ನೀವು ಯಾವುದು ಆರ್ಟಿಕಲ್ ನೋಡಿ ಹ್ಯಾಂಡ್ ವರ್ಕಲ್ಲಿ ಪ್ಯೂರ್ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ನಿಮಗೆ ಆ ಥರ ಪೀಸಸ್ ಮತ್ತು ಆ ಥರ ಕಾನ್ಸೆಪ್ಟ್ ಬೇಕಾಗಿದೆ. ನೀವು ಒಂದೇ ಅಂಗಡಿ ಇರೋದು ಅಜಿತ್ ಝೋನಲ್ಲಿ. ಯಾಕೆ 3 ಪೀಸಲ್ಲಿ with dupatta pure chiffon base ಮೇಲೆ 4 ಸೈಡ್ ಬಾರ್ಡರಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ ಅಜಿತ್ ಝೋನಲ್ಲಿ ಸಿಗುತ್ತೆ. ಬರೀ ಆಲಿಯಾ ಕಟ್ಟಲ್ಲಿ ನಾನು ನಿಮಗೆ ಪ್ಯಾಟರ್ನ್ಸ್ ಮತ್ತು ಪ್ರಿಂಟ್ಸ್ ತೋರಿಸ್ತಾ ಇದ್ದೀನಿ. ಯಾವುದು ಒಂದಿಂದ ಒಂದು ಯುನೀಕ್ ಆರ್ಟಿಕಲ್ಗಳು ಸಿಗ್ತಾ ಇದೆ ನಿಮಗೆ.
ಬರೀ ಪ್ರಿಂಟ್ಸ್ ನೋಡಿ ನೀವು, ಪ್ರಿಂಟ್ಸಲ್ಲಿ ಯಾವುದು ಕಮ್ಮಿ ಇಲ್ಲ ನಿಮಗೆ. Digital, chinon, pure chiffon base ಮೇಲೆ ಯಾವ ಆರ್ಟಿಕಲ್ ಏನು ರೇಂಜಲ್ಲಿ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಸಿಗ್ಬಿಡುತ್ತೆ. ನಿಮಗೆ ನೀವು ಆರ್ಟಿಕಲ್ಗಳು ನೋಡ್ತೀರಾ, ಹ್ಯಾಂಡ್ ವರ್ಕ್ ಟಚಬಲ್, ಪ್ಯೂರ್ ಚಿನೋನ್ ಬೇಸ್ ಇರುತ್ತೆ ಬಟ್ಟೆ, ಪ್ಯೂರ್ ಚಿನೋನ್ ಬೇಸ್ ಬಟ್ಟೆ. ಮತ್ತು ಬಾಟಮಲ್ಲಿ ನೋಡ್ತೀರಾ ಅಂದರೆ ಆ ಥರ ಬಾಟಮಲ್ಲಿ ಪೀಸಸ್ ಮತ್ತು ಫೋರ್ ರೋಲ್ ಫುಲ್ಲಲ್ಲಿ ನಿಮಗೆ ಆರ್ಟಿಕಲ್ಗಳು ಆ ಥರ ದುಪಟ್ಟ ಜೊತೆಗೆ ವಿತ್ ಆಕ್ಸೆಸರೀಸಲ್ಲಿ ನಿಮಗೆ ಆ ಥರ ಲಟ್ಕನ್ಗಳನ್ನು ಸಿಗ್ತಾ ಇದೆ. ನಿಮಗೆ ಆಕ್ಸೆಸರೀಸ್ ಬೇಕಾಗಿದೆ, ಆಕ್ಸೆಸರೀಸಲ್ಲಿ ಆ ಥರ ಲಟ್ಕನ್ಗಳು ಸಿಗ್ಬಿಡುತ್ತೆ ನಿಮಗೆ. ಬಟ್ ಪೀಸಸ್ದು ಕಾನ್ಸೆಪ್ಟ್ ಏನೇನಿದೆ, ಲಾಸ್ಟ್ ಟೈಮ್ ನೀವು ನೈಟೀಸ್ ವೀಡಿಯೋಗೆ 5,000+ ಜನ ಕಮೆಂಟಲ್ಲಿ ಕಳಿಸಿದ್ದಾರೆ, ಸರ್ ನೈಟೀಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅದಕ್ಕೇ ನಾನು ನಮ್ಮ ಪ್ರಿಪ್ರೇಷನಲ್ಲಿ ಏನಾಗುತ್ತೆ, ನಾನು ಏನೇನು ವೀಡಿಯೋಲಿ ನಾನು ಹೊಸ ಹೊಸ ಆರ್ಟಿಕಲ್ಗಳು ಏನು ತೊಗೊಂಡು ಬರ್ತೀನಿ, ಅದಕ್ಕೇ ನಾನು ತೊಗೊಂಡು ಬರ್ತಾಯಿದ್ದೀನಿ. ಬಟ್ ವೀಡಿಯೋಲ್ಲಿ ನಿಮಗೆ ಆ ಥರ ಆರ್ಟಿಕಲ್ಗಳು ಇಷ್ಟ ಆಗಿದೆ, 101% ಕಮೆಂಟ್ ಕಳಿಸಿ ಸರ್, ನಿಮಗೆ ಏನು ರೇಂಜಲ್ಲಿ ಮತ್ತು ಏನು ಪ್ಯಾಟರ್ನ್ಸ್ಗಳು ಬೇಕಾಗಿದೆ. ಯಾಕೆ ಆಲಿಯಾ ಕಟ್ಟಲ್ಲಿ ಬಿಲೋ 600ರಲ್ಲಿ ದುಪಟ್ಟ ಎಲ್ಲ ನೋಡ್ತೀರಾ ಅಂದರೆ ಫಸ್ಟ್ ಆರ್ಟಿಕಲ್ ನಾನು ನಿಮ್ಮದೇ ನೋಡಿ, ದುಪಟ್ಟ ನೋಡಿ, ಫುಲ್ ಗ್ರ್ಯಾಂಡಲ್ಲಿ ದುಪಟ್ಟ ಬರ್ತಾ ಇದೆ. ಆ ಥರ ಗ್ರ್ಯಾಂಡೆಡ್ ಆರ್ಟಿಕಲ್ಗಳು ನಿಮಗೆ ಸಿಗ್ತಾ ಇದೆ. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಅಜಿತ್ ಝೋನ್ ಲೋಗೋ ಜೊತೆಗೆ ಮತ್ತು ಅಜಿತ್ ಝೋನ್ ಟ್ಯಾಗ್ ಜೊತೆಗೆ ಸಿಗುತ್ತೆ. ನೀವು ಅಜಿತ್ ಝೋನಲ್ಲಿ ಪೂರ್ತಿ ಅಂಗಡಿಯಲ್ಲಿ ನೋಡ್ತೀರಾ ಅಂದರೆ ಆ ಕಡೆ ನೀವು ನೋಡ್ತಾ ಇದ್ದೀರಾ ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ. ಸಿಂಗಲ್ ಸಿಂಗಲ್ ಕಲರ್ ಚಾರ್ಟಲ್ಲಿ ನಿಮಗೆ L to 5XL ತಕ್ಷಣ ಲೆಗಿನ್ಸ್ ಬೇಕಾಗಿದೆ, ಅವೈಲೇಬಲ್ ಸಿಗತ್ತೆ. ಬಟ್ ಆರ್ಟಿಕಲ್ಗಳು ನೀವು ನೋಡ್ತೀರಾ ಅಂದರೆ ಬರೀ ಇದರಲ್ಲಿ ಪ್ರಿಂಟ್ಸ್ ನೋಡಿ ನೀವು, ಪ್ರಿಂಟ್ಸ್ ಏನೇನು ಸಿಗ್ತಾ ಇದೆ ನಿಮಗೆ, ಮಲ್ಟಿಪಲ್ ಪ್ರಿಂಟ್ಸ್ ಆಪ್ಷನ್ ನಿಮಗೆ ಎಷ್ಟು ಬೇಕಾಗಿದೆ ಆಲಿಯಾ ಕಟ್ಟಲ್ಲಿ. ಬರೀ ಲೈವ್ ಆಗಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ಮಲ್ಟಿಪಲ್ ಪ್ರಿಂಟ್ಸ್ ಸಿಗ್ತಾ ಇದೆ. ಬರೀ ಪ್ರಿಂಟ್ಸ್ ನೋಡಿ ನೀವು, ಡಿಸೈನ್ ಹ್ಯಾಂಡ್ ವರ್ಕ್ ಯಾವುದು ಹಂಗೆ ಇಲ್ಲ, ವಿದೌಟ್ ಹ್ಯಾಂಡ್ ವರ್ಕ್, ಎಲ್ಲ ಹ್ಯಾಂಡ್ ವರ್ಕ್ ಜೊತೆಗೆ ನಿಮಗೆ ಸಿಗ್ತಾ ಇದೆ. ಪ್ರಿಂಟ್ಸ್ ನೋಡಿ ಬರೀ ನೀವು, ಪ್ರಿಂಟ್ಸ್ ಎಲ್ಲ ಆರ್ಟಿಕಲ್ಗಳು ಆ ಥರ ಪೀಸಸಲ್ಲಿ ಕಾನ್ಸೆಪ್ಟಲ್ಲಿ ನಿಮಗೆ ಪ್ರಿಂಟ್ಸ್ ಎಷ್ಟು ಬೇಕಾಗಿದೆ ಅಷ್ಟು ಪ್ರಿಂಟ್ ಸಿಗುತ್ತೆ. ಬಟ್ ಅಜಿತ್ ಝೋನ್ದು ಕೆಪಾಸಿಟಿ ಏನಿದೆ ಈ ಕಡೆ ನೋಡ್ತೀರಾ, ಫುಲ್ ಹೆವಿ ಸ್ಯಾಂಪಲಿಂಗ್, ಆ ರೇಕ್ ಇದೆ, ಅದು ರೇಕ್ ಹಿಂದೆನೇ ಇನ್ನೂ ಸ್ಯಾಂಪಲಿಂಗ್ ಇದೆ. ಈ ಕಡೆ ನೀವು ನೋಡ್ತೀರಾ ಆ ಥರ ತ್ರೀ ಪರ್ಸಿ ಅಲ್ಲಿ ನೈರಾ ಕಟ್ಟಲ್ಲಿ ಡಿಸೈನರ್ ಪ್ಯಾಟರ್ನ್ಸ್ ಬೇಕಾಗಿದೆ, ಅದನ್ನ ಆಫರೇಬಲ್ ಪ್ರೈಸಲ್ಲಿ ಬೇಕಾಗಿದೆ ನಿಮಗೆ ಎಲ್ಲ ಪ್ಯಾಟರ್ನ್ ಸಿಗ್ತಾ ಇದೆ. ಈ ಕಡೆ ನೀವು ನೋಡ್ತಾ ಇದ್ದೀರಾ ಎಲ್ಲ ಪ್ಯಾಕಿಂಗ್ ಆಗ್ತಾ ಇದೆ. ಲೆಗ್ಗಿನ್ಸ್ದು ಪ್ಯಾಕಿಂಗ್ ಸಿಸ್ಟಮ್ ಹೆಂಗಿದೆ, ಅಪ್ ಟು 3XL+ ಸೈಜಲ್ಲಿ ಬೇಕಾಗಿದೆ ಲೆಗಿನ್ಸ್ ನಿಮಗೆ. ಬಾಟಮ್ ವೇರ್ ಲೈವ್ ಆಗಿ ಕಲರ್ ಚಾರ್ಟಲ್ಲಿ ನಡೀತಾ ಇದೆ. ಈ ಕಡೆ ನೀವು ನೋಡ್ತೀರಾ ಸಿಂಗಲ್ ಸಿಂಗಲ್ ಕಲರ್ ಚಾರ್ಟಲ್ಲಿ ಯಾರಿಗೆ ಬೇಕಾಗಿದೆ ಪ್ಯಾಂಟ್ಸ್ ಎಲ್ಲ 3XL. ಜನ ಹೇಳ್ತಾರೆ 3XL concept pattern ನೋಡಿ, ಪೀಸಸ್ದು ಗೆಟಪ್ ಯಾವ ರೀತಿ ಯೂಸ್ ಮಾಡಿ ನಿಮಗೆ ಏನೂ ಆಗಲ್ಲ. ಆ ಥರ ಪೀಸಸ್ ಮತ್ತು ಆ ಥರ ಕಂಪ್ನಿಯಲ್ಲಿ ನಿಮಗೆ ಹೋಲ್ಸೇಲಲ್ಲಿ ಬೇಕಾಗಿದೆ. ಅಜಿತ್ ಝೋನ್ ಜಾಯಿನ್ ಮಾಡಬೇಕು. ನೆಕ್ಸ್ಟ್ ವೀಡಿಯೋಲ್ಲಿ ಬರ್ತೀನಿ, ಇನ್ನೂ ಏನು ನೋಡಬೇಕಾಗಿದೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ.